ಬರದ ನಾಡು ಚಿತ್ರದುರ್ಗ ದೇಶ ಸೇವೆಗೆ ತನ್ನದೇ ಆದ ಕೊಡುಗೆ ಕೊಟ್ಟಿದೆ. ಇನ್ನೂರೈವತ್ತರಿಂದ ಮುನ್ನೂರು ಜನರು ಸೇನೆಗೆ ಸೇರಿ ದೇಶ ಸೇವೆ ಮಾಡಿ ಬಂದಿದ್ದಾರೆ. ಈಗಲೂ ಸಮಾಜ ಸೇವೆ ಹಾಗೂ ದೇಶಭಕ್ತಿಯನ್ನ ಹೆಚ್ಚಿಸುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಅಂತಹ ವೀರ ಯೋಧರ ಅನುಭವಗಳು ಎಂತಹುದು ನೋಡೋಣ ಬನ್ನಿ.
ಕೋಟೆನಾಡು ಬರದ ನಾಡು ಎಂದೇ ಕರೆಯೋ ಚಿತ್ರದುರ್ಗದಲ್ಲಿ ದೇಶ ಸೇವೆ ಮಾಡಿರೋ ಸೈನಿಕರದ್ದೇ ಕಾರುಬಾರು. ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನರು ಸೇನೆ ಸೇರಿ ದೇಶ ಸೇವೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮಹೇಶ್ವರಪ್ಪ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸಿಪಾಯಿಯಾಗಿ ಸೇರಿ ಮೂವತ್ತೊಂದು ವರ್ಷ ಅವಧಿಯ ವೃತ್ತಿ ಮಾಡಿ ಅನೇಕ ಮೆಡಲ್ಗಳನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇವರು ಸೈನ್ಯದಲ್ಲಿದ್ದಾಗ ನಾಗಾಲ್ಯಾಂಡ್, ಜಮ್ಮು ಕಾಶ್ಮೀರ, ಅಸ್ಸಾಂ, ಮಿಜೋರಾಂ, ಮಹಾರಾಷ್ಟ್ರ, ಹೈದರಾಬಾದ್ ಹೀಗೆ ನಾನಾ ಕಡೆ ಯೋಧನಾಗಿ ಬಾಂಗ್ಲಾ ಬಾರ್ಡರ್ನಲ್ಲಿಯೂ ಕೂಡ ಕೆಲಸ ನಿರ್ವಹಿಸಿದ್ದಾರೆ ಮಹೇಶ್ವರಪ್ಪ. ನಿವೃತ್ತ ನಂತರವೂ ನಾನು ಸಮಾಜಮುಖಿ ಕೆಲಸದಲ್ಲಿ ತೊಡಗಿದ್ದೇನೆ ಅಂತಾರೆ. ಅವರ ಅನುಭವದ ಮಾತುಗಳನ್ನ ಅವರಿಂದಲೇ ಕೇಳಿ.
ಎಪ್ಪತ್ತೊಂದನೇ ಇಸ್ವಿ ಇದು ಬಾಂಗ್ಲಾ ಮತ್ತು ಇದು ಈಸ್ಟ್ ಪಾಕಿಸ್ತಾನ್ ಮತ್ತು ಮೊದಲೇ ಏನು ಹೇಳ್ತಾ ಇದ್ವಿ, ಪಾಕಿಸ್ತಾನ ಒಂದೇ ಇತ್ತು. ಆಮೇಲೆ ಅದು ಬಾಂಗ್ಲಾ ಆಯಿತು. ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಆಪರೇಷನ್ ಕ್ಯಾಚಸ್ ಲಿಲಿ ಅಂತಾರೆ ಅದಕ್ಕೆ. ಆ ಯುದ್ಧದಲ್ಲಿ ಆದಮೇಲೆ ಈಸ್ಟ್ ಪಾಕಿಸ್ತಾನ್ ಬೇರೆ ಆಯಿತು, ಆ ಪ ಮತ್ತೆ ವೆಸ್ಟ್ ಪಾಕಿಸ್ತಾನ್ ಬೇರೆ ಆಗಿ ಈಗ ಅದೇ ಈಸ್ಟ್ ಪಾಕಿಸ್ತಾನನ ನಾವು ಬಾಂಗ್ಲಾದೇಶ್ ಅಂತ ಕರೀತಾ ಇದ್ದೀವಿ. ಅಲ್ಲಿ ಒಂದು ಸಣ್ಣ ಅನುಭವ ನಿಮ್ಗೆ ಹೇಳಬೇಕು ಅಂತ ಹೇಳಿದರೆ, ನಮ್ಗೆ ಅಲ್ಲಿಂದ ಆ ನಾನು ಯಾವ ಜಾಗದಲ್ಲಿ ನಾನು ಮಿಜೋರಾಮಲ್ಲಿ ಸೇವೆ ಮಾಡ್ತಿದ್ದೆ, ಇದು ಸಂಪೂರ್ಣ ಗುಡ್ಡಗಾಡಾಗಿತ್ತು. ಅದು ಬಾರ್ಮಾ ಬಾರ್ ಬರ್ಮಾ ಬಾರ್ಡರಿಗೆ ಸ್ವಲ್ಪ ಹತ್ರನೇ ಇತ್ತು. ನಾನು ಯಾವ ಕೋರ್ ಆಫ್ ಇಂಜಿನಿಯರ್ಸ್ ಯಾವ ಒಂದು ಇಂಜಿನಿಯರ್ ಪಾರ್ಕಲ್ಲಿ ಸೇವೆ ಸಲ್ಲಿಸ್ತಾ ಇದ್ನೋ ಅಲ್ಲಿಂದ ಬ್ರಿಡ್ಜಿಂಗ್ ಬ್ರಿಡ್ಜಿಂಗ್ ಎಕ್ವಿಪ್ಮೆಂಟ್ಗಳನ್ನು ಮತ್ತು ಬೇರೆ ಬೇರೆ ಎಲ್ಲ ಬೇಕಾಗಿ ಯುದ್ಧಕ್ಕೆ ಬೇಕಾದಂತಹ ಎಲ್ಲ ಅನುಕೂಲಗಳನ್ನು, ಆ ಎಕ್ವಿಪ್ಮೆಂಟ್ಗಳನ್ನು ನಾವು ಅಲ್ಲಿಂದ ಕಳಿಸ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತಾಯಿದ್ವಿ.
ನಮ್ಮದೇ ಜಿಲ್ಲೆಯ ಮತ್ತೋರ್ವ ಹೆಮ್ಮೆಯ ಪುತ್ರ ನರಸಿಂಹ ಕೂಡ ದೇಶಕ್ಕೆ ತನ್ನದೇ ಕೊಡುಗೆ ನೀಡಿದ್ದಾರೆ. ಹಲವು ಯುದ್ಧಗಳಲ್ಲಿಯೂ ಭಾಗವಹಿಸಿದ್ದಾರೆ. ಹತ್ತು ವರ್ಷ ಭಾರತಾಂಬೆಯ ಸೇವೆ ಮಾಡಿ ಇದೀಗ ಚಿತ್ರದುರ್ಗದ ಪೊಲೀಸ್ ಇಲಾಖೆಯಲ್ಲಿ ಪೇದೆಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ನಾ ಫಸ್ಟು ಚೈನಾ ಬಾರ್ಡ್ರ್ ಹೋದೆ. ತುಂಬ ಚಳಿ ಅಲ್ಲೆಲ್ಲ, ಮೈನಸ್ ಡಿಗ್ರಿಯಲ್ಲಿ ಫಸ್ಟ್ ಮೊದಲ ಅನುಭವಗಳಾದವು ಅಲ್ಲಿ. ಬೆರಳೆಲ್ಲ ಉರಿಯೋದು, ತುದಿ ಬೆರಳೆಲ್ಲ ಉರಿಯೋದು. ಅದೆಲ್ಲ ಅಲ್ಲೇನಾದರೂ ನಾವು ಅದನ್ನು ಅಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರೆ ಆ ಹೆಬ್ಬೆರಳು ತುದಿ ಎಲ್ಲ ಹೋಗ್ಬಿಡ್ತದೆ, ಕೊಳ್ತೋಗ್ಬಿಡ್ತದೆ, ಅಂಥ ಚಳಿ ಇರ್ತದೆ ಮೈನಸ್. ಆನಂತರ ಅಲ್ಲಿ ರಾಜಸ್ಥಾನ್ ಬಂದ್ವಿ. ರಾಜಸ್ಥಾನದಿಂದ ಕಾಶ್ಮೀರ ಹೋದ್ವಿ. ಕಾಶ್ಮೀರಲ್ಲಿ ರಾಷ್ಟ್ರೀಯ ರೈಫಲ್ಸ್ ಅಂತ ಇದೆ, ಅಲ್ಲಿ ಮೂರು ವರ್ಷ ಮಾಡಿದೆ. ಅದು ಆಂಟಿ ಮಿಲಿಟೆಂಟ್ಸ್ ಫೋರ್ಸ್ ಅದು.
ಅಲ್ಲಿ ಗೆರಿಲ್ಲವಾರು ಮೂರು ವರ್ಷನೂ ನಾನು ಗೆರಿಲ್ಲವಾರು ಮಾಡಿದೆ. ಅಲ್ಲಿ ಭಾಳ ಸರಿ ಸಾವಿನ ದೌಡಿಯಿಂದ ಅನೇಕ ಸರಿ ಬಂದಿದ್ದೀನಿ.
ಇನ್ನು ಚಿತ್ರದುರ್ಗದ ಸತ್ಯನಾರಾಯಣನವರು ಕೂಡ ನಿವೃತ್ತಿ ಹೊಂದಿದ್ದು ಚಿತ್ರದುರ್ಗ ನಗರದಲ್ಲಿ ಮುಖ್ಯ ಅಂಚೆ ಕಚೇರಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು ದೇಶಭಕ್ತಿಯ ಪ್ರತೀಕವಾಗಿದ್ದಾರೆ.
ಉಸ್ರುಗಾಂವ್ ಅಂತ ಬಡಗಾಂವ್ ಡಿಸ್ಟಿಕಲ್ಲಿದೆ, ಅಲ್ಲಿ ಹೋದ್ವಿ. ಅಲ್ಲಿ ಹೋದಾಗ ಎಲ್ಲ ಕಡೆಯಿಂದ ಎಲ್ಲ ಕಡೆನೂ ಅಂಬುಷ್ ಮಾಡಿದ್ವು. ಅಂಬುಷ್ ಅಂದರೆ ಯಾವ ರೀತಿ ಅಂದರೆ ಪೂರ್ತಿ ಊರಿನ ಸುತ್ತೂ ಒಂದೊಂದು ಕಡೆ ಎರಡೆರಡು ಜನ ಮೂರು ಮೂರು ಜನನ ಹಾಕಿ ಕಂಪ್ಲೀಟು ಹಳ್ಳಿನ ಕವರ್ ಮಾಡ್ತಾರೆ. ಅಂತ ಅಂಥ ಟೈಮಲ್ಲಿ ಯಾರನ್ನು ಉಗ್ರವಾದಿಗಳು ಒಂದು ಹತ್ತು ಜನ ಬಂದು ಕವರ್ ಮಾಡಿ ಹೊಡೆದಾಕಿದ್ರೆ ಏನೂ ಆಗ ಇದಾಗಲ್ಲ, ನಮ್ಗೆ ಆ ಟೈಪ್ ಇರುತ್ತೆ. ಆ ಏರಿಯಾದಲ್ಲಿ ಇದ್ದಾಗ ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆ ಟೈಮಲ್ಲಿ ಸ್ಟಾರ್ಟ್ ಆಯ್ತು, ಫೈರ್ ಸ್ಟಾರ್ಟ್ ಆಯಿತು. ಫೈರ್ ಸ್ಟಾರ್ಟ್ ಆಗಿ ಫುಲ್ಲು ಫುಲ್ ಡೇ ಫೈರ್ ನಡೀತು.
ಹೀಗೆ ಹಲವರು ಚಿತ್ರದುರ್ಗದಿಂದ ದೇಶ ಸೇವೆ ಮಾಡಲು ಹೋಗಿದ್ದಾರೆ. ಅಲ್ಲಿಂದ ಬಂದವರು ಕೂಡ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದು ಹೆಮ್ಮೆ ಮೂಡಿಸುತ್ತೆ. ಮಂಜುನಾಥ್ ಜೊತೆ Veeresh V Challakere, T V five, Chitradurga.